ಹ್ಮ್ ಅಂತ ಇಂತೂ ಮನೆಯಿಂದ ಆಚೆ ಬಂದ್ರ?
ಇನ್ನೇನು ಮಾಡೋದು, ಈಗಲೇ ಮೀಟ್ ಮಾಡಬೇಕು, ಇಲ್ಲಾಂದ್ರೆ ನಾಳೆಯಿಂದ ನೀವು ನನ್ನ ಮಾತೇ ಆಡಿಸ್ಬೇಡಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಬಂದೆ.
ಹೌದಾ, ನೀವು ಅದಕ್ಕೋಸ್ಕರನೇನ ಬಂದಿದ್ದು? ಅಂದ್ರೆ ನಿಮಗೆ ನನ್ನ ಜೊತೆ ಮಾತಾಡದೆ ಇರಕ್ಕಾಗಲ್ವಾ?
ಹೇಗಿರೋಕ್ಕಾಗುತ್ತೆ? ಪ್ರೀತಿ ಮಾಡೋ ಹುಡುಗಿನ ಮಾತಾಡಿಸ್ದೇ ಇರೋಕ್ಕಾಗುತ್ತಾ?
ಏನು ಏನು ಹೇಳಿದ್ರಿ? ಇನ್ನೊಂದ್ಸರಿ ಹೇಳಿ.
ಇನ್ನೊಂದು ಸರಿನಾ? ಇಲ್ಲಪ್ಪ, ನಾನು ಒಂದೇ ಸರಿ ಹೇಳೋದು.
ಮಹೇಶ್ ಪ್ಲೀಸ್ ಮಹೇಶ್, ಇನ್ನೊಂದ್ಸರಿ ಹೇಳಿ.
ಹ್ಞೂ ಸರಿ, ಪ್ರೀತಿ ಮಾಡೋ ಹುಡುಗಿನ ಮಾತಾಡಿಸ್ದೇ ಇರೋಕ್ಕಾಗುತ್ತಾ?
Thank you thank you Mahi. ನೀವು ಇಷ್ಟು ಬೇಗ ನನ್ನ ಪ್ರಪೋಸಲ್ನ ಒಪ್ಕೋತೀರಾ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. Thank you so much.
Hello hello, wait wait, ನಾನು ಹೇಳಿದ್ದು ಪ್ರೀತಿ ಮಾಡೋ ಹುಡುಗಿನ ಅಂತ. ಅಂದರೆ ನೀವು ನನ್ನನ್ನು ಪ್ರೀತಿ ಮಾಡ್ತಿದ್ದೀರಾ ಅಲ್ವಾ, ಹಾಗಾಗಿ ಹೇಳಿದೆ ಅಷ್ಟೆ.
ಅಂದರೆ ನೀವು ನನ್ನ ಪ್ರೀತಿ ಮಾಡ್ತಿಲ್ವಾ? ತಮಾಷೆ ಮಾಡಬೇಡಿ, ನನಗೆ ಗೊತ್ತು ನೀವು ಬೇಕು ಅಂತಾನೆ ಈ ರೀತಿ ಆಟಾಡಿಸ್ತಿದ್ದೀರಾ. ನೀವು ಹೇಳಿದ ಮಾತಿನ ಅರ್ಥ ಅದೇನೆ.
ಇಲ್ಲ ಮೈತ್ರಿ, ನೀನು ತಿಳ್ಕೊಂಡಿದ್ದು.
ಇನ್ನೇನು ಮಾತಾಡಬೇಡಿ. ನಿಮ್ಮನ್ನ ಇಷ್ಟೊತ್ತಿನಲ್ಲಿ ಆಚೆ ಬನ್ನಿ ಅಂತ ಕರೆಸಿದ್ದು ನನ್ನ ತಪ್ಪು, ಸಾರಿ. ನಾನಿನ್ ಬರ್ತೀನಿ.
ಮೈತ್ರಿ, ಏನೋ ಸ್ವಲ್ಪ ಆಟಾಡ್ಸೋಣ ಅನ್ಕೊಂಡೆ, ಅದಕ್ಕೆ ಇಷ್ಟು ಬೇಜಾರು ಮಾಡ್ಕೊಳ್ಳೋದಾ? ನಿಜವಾಗ್ಲೂ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ.
ನೀವು ತಮಾಷೆ ಮಾಡ್ತಿಲ್ಲ ತಾನೆ? ನಿಜ ಹೇಳ್ತಿದ್ದೀರಾ?
ಹೌದು ಮೈತ್ರಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ಕೂಡ ನಿನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ.
Thank you Mahi, I love you. ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ, ನೀವು ನನ್ನ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ತೀರೋ ಇಲ್ವೋ ಅಂತ.
ಅದೆಲ್ಲ ಬಿಡಿ. ಅಲ್ಲ ಮೈತ್ರಿ, ನಾವಿಬ್ರೇನೋ ಒಬ್ರಿಗೊಬ್ರು ಇಷ್ಟಪಟ್ವಿ, ಆದರೆ ಮನೆಯವ್ರನ್ನ ಒಪ್ಪಿಸ್ಬೇಕು, ಮದುವೆ ಆಗಬೇಕು, ಇನ್ನೂ ಎಷ್ಟೆಲ್ಲ ರಿಸ್ಕ್ ತಗೋಬೇಕು ನಾವಿಬ್ರು.
ನಮ್ಮನೇಲಿ ಆ ಥರ ಪ್ರಾಬ್ಲಮ್ ಏನೂ ಇಲ್ಲ. ಯಾಕಂದ್ರೆ ನಮ್ಮಪ್ಪ ಅಮ್ಮ ಮುಂಚೆನೇ ಹೇಳ್ಬಿಟ್ಟಿದ್ದಾರೆ, ನೀನು ಯಾವ ಹುಡುಗನ ಇಷ್ಟಪಡ್ತೀಯೋ ಅವನ ಜೊತೆನೇ ನಿನ್ನ ಮದ್ವೆ ಅಂತ.
ನಮ್ಮನೇಲಿ ಒಪ್ಕೊಳ್ತಾರೆ ಅಂತ ಅನ್ಕೊಂಡಿದ್ದೀನಿ. ಮೊದಲು ನಮ್ಮ ಅಣ್ಣನ ಮದುವೆ ಆಗಬೇಕು, ಆಮೇಲೆ ನನ್ನ ಮದುವೆ, ಆಮೇಲೆ ನನ್ನ ತಂಗಿದು.
ಇನ್ನೂ ನಿಮ್ಮ ಅಣ್ಣಂಗೆ ಹುಡುಗಿ ಸಿಕ್ಕಿ, ನಿಮ್ಮಣ್ಣ ಆ ಹುಡುಗಿಗೆ ಇಷ್ಟ ಆಗಿ, ಆ ಹುಡುಗಿ ನಿಮ್ಮ ಅಣ್ಣಂಗೆ ಇಷ್ಟ ಆಗಿ, ಮಾತುಕತೆ ಎಲ್ಲ ಆಗಿ, ಎಂಗೇಜ್ಮೆಂಟ್ ಆಗಿ, ಮದುವೆ ಆಗಿ, ಅಬ್ಬಾ ಇನ್ನೂ ಎಷ್ಟೊಂದು ಟೈಮ್ ಇದೆ. ನಮ್ಮ ಮದುವೆ ಯಾವಾಗ?
ಇಷ್ಟ ಆತ್ರ ಪಟ್ಟರೆ ಹೇಗೆ ಮೈತ್ರಿ? ಹೋಗ್ಲಿ ಬಿಡು, ನಮಗೂ ಅಲ್ಲಿವರೆಗೂ ಟೈಮ್ ಸಿಗುತ್ತೆ, ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೋಬೋದು, ಇಬ್ರು ಆರಾಮಾಗಿ ಲವ್ ಮಾಡ್ಕೊಂಡಿರೋಣ.
<laughs> ಸರಿ.
ಸೀತಾ, ಹುಡುಗಿ ಮನೆಗೆ ಯಾರ್ಯಾರು ಹೋಗೋದು?
ಇನ್ಯಾರು? ಮಾಮೂಲಿ ನಾನು, ನೀವು, ಲೋಕೇಶ, ಜೊತೆಗೆ ಪಂಕಜನ್ನು ಕರ್ಕೊಂಡು ಹೋಗೋಣ.
ಅ, ಪಂಕಜ ಬೇಡ ಅನ್ಸುತ್ತೆ. ಯಾಕಂದ್ರೆ ಅವರು ನಿಮ್ಮ ತಂಗಿ ಯಾಕೆ ಇಲ್ಲೇ ಇದ್ದಾರೆ, ಹಾಗೆ ಹೀಗೆ ಅಂತ ಏನಾದರೂ ಕೇಳಿದ್ರೆ ನಾವ್ ಏನು ಉತ್ತರ ಕೊಡೋಕ್ಕಾಗುತ್ತೆ ಅಲ್ವಾ?
ಅದು ಸರಿನೇ. ಪಾಪರಿ ಪಂಕಜ ನಿನ್ನೆಯಿಂದ ತುಂಬಾ ಆಸೆ ಇಟ್ಕೊಂಡಿದ್ಲು, ನಾಳೆ ಹುಡುಗಿ ನೋಡಕ್ ಹೋಗ್ತೀವಿ ಅಂತ.
ಸರಿ ಬಿಡು, ಹುಡುಗಿ ನೋಡಕ್ಕೋಸ್ಕರ ಅವಳು ಊರಿಂದ ಬಂದ್ಲು ಅಂತ ಏನಾದರೂ ಹೇಳಿದ್ರಾಯ್ತು.
ಇವನೇನು ಇನ್ನೂ ಬರ್ಲೇ ಇಲ್ವಲ್ಲ ಲೋಕೇಶ?
ಲೋಕೇಶ, ರೆಡಿನಾ? ಹಾ, ನಾನು ರೆಡಿ.
ಪಂಕಜ, ಇದೇನೆ ಪಂಕಜ, ಆಗ್ಲೇ ಹೇಳದ್ನಲ್ಲ ಹುಡ್ಗಿ ಮನೆಗೆ ಹೋಗ್ಬೇಕು, ಬೇಗ ರೆಡಿ ಆಗು ಅಂತ.
ಇಲ್ಲ ಅದಕ್ಕೆ ನಾನು ಬರಲ್ಲ, ನೀವೆಲ್ಲ ಹೋಗಿ ಬನ್ನಿ.
ನಾನು ಹೇಳಿದ ಮಾತೇನಾದ್ರೂ ಇವಳು ಕಿವಿಗೆ ಬಿತ್ತ, ಅದಕ್ಕೆ ಬರಲ್ಲ ಅಂತಿದ್ದಾಳೋ ಏನೋ.
ಯಾಕೆ ಪಂಕಜ, ಯಾಕೆ ಬರಲ್ಲ ಅಂತಿದ್ಯಾ? ಏನಾದ್ರೂ ಬೇಜಾರಾಯ್ತಾ?
ಅಯ್ಯೋ ಬೇಜಾರು ಯಾಕದ್ಕೆ, ಬೇಜಾರೇನಿಲ್ಲ. ಅಡುಗೆ ಮಾಡಬೇಕಲ್ವಾ, ಮತ್ತಲ್ಲಿಂದ ಬಂದಮೇಲೆ ಒಂದೇ ಸಮ ಗಡಿಬಿಡಿ ಆಗುತ್ತೆ. ಹಾಗಾಗಿ ನೀವು ಬರೋ ಅಷ್ಟೊತ್ತಿಗೆ ನಾನಾದರೂ ಇಲ್ಲಿದ್ರೆ ಅಡುಗೆ ಮಾಡ್ಬೋದು ಅಂತ ಹೇಳಿದೆ ಅಷ್ಟೆ.
ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ನೀನು ಹೋಗಿ ಬೇಗ ರೆಡಿಯಾಗಿ ಬಾ. ನಿನ್ನೆಯಿಂದ ಅಷ್ಟು ಖುಷಿ ಖುಷಿಯಾಗಿದ್ದೆ, ನಾನು ಹುಡುಗಿ ಮನೆಗೆ ಬರ್ತೀನಿ ಅಂತ. ಇದಕ್ಕಿದ್ದಂಗೆ ಏನಾಯ್ತು ನಿಂಗೆ?
ಹೌದು, ಹೋಗಮ್ಮ, ಬೇಗ ರೆಡಿಯಾಗಿ ಬಾ, ಈಗಾಗಲೇ ಟೈಮ್ ಆಗಿದೆ.
ಸರಿ
ರೀ, ಶಾಸ್ತ್ರಿಗಳಿಗೂ ಫೋನ್ ಮಾಡ್ಬಿಡಿ ಬೇಗ ಬರಕ್ಕೆ. ಎಲ್ಲರೂ ಹುಡುಗಿ ಮನೆಗೆ ಬಂದ್ಮೇಲೆ.
ನಮಸ್ತೆ, ಚೆನ್ನಾಗಿದ್ದೀರಾ?
ಹಾ, ನಾವು ಚೆನ್ನಾಗಿದ್ದೀವಿ, ನೀವು?
ಹಾಂ, ನಾವು ಚೆನ್ನಾಗಿದ್ದೀವಿ. ಒಂದು ಎರಡು ನಿಮಿಷ ಬಂದ್ಬಿಡ್ತಾಳೆ.
ಬರ್ಲಿ, ನಿಧಾನಕ್ಕೆ ಬರ್ಲಿ, ಪರವಾಗಿಲ್ಲ.
ನೋಡಿ, ಈ ಕಾಫಿ ತಿಂಡಿ ಇದು ಯಾವ ಫಾರ್ಮಾಲಿಟೀಸು ಬೇಡ, ನಾವೆಲ್ಲ ಮುಗಿಸ್ಕೊಂಡೇ ಬಂದಿದೀವಿ. ನಮಗೆ ಹುಡುಗಿನ ತೋರಿಸಿ ಸಾಕು.
ಸೌಭಾಗ್ಯ,
ಹುಡುಗಿ ನೋಡಿದ ತಕ್ಷಣ ಸೀತಮ್ಮಂಗಂತೂ ತುಂಬಾನೇ ಖುಷಿ ಆಗುತ್ತೆ. ನಮ್ಮ ಲೋಕೇಶನ್ಗೆ ಹೇಳ್ ಮಾಡಿಸಿದ ಜೋಡಿ ಅಂತ ಅನ್ಕೋತಾಳೆ. ನಿನ್ ಹೆಸರೇನಮ್ಮ? ಸೌಭಾಗ್ಯ.
ಏನಪ್ಪ ಲೋಕಿ, ಹುಡುಗಿನ ನೋಡಿದ್ಯಲ್ಲ, ನಿನ್ನ ಅಭಿಪ್ರಾಯ ಹೇಳ್ಬಿಡು. ಅ, ನಂದೇನಿಲ್ಲಪ್ಪ, ನೀನು ಅಮ್ಮ ಒಪ್ಪಿದ್ರೆ ಆಯ್ತು. ಏನಮ್ಮ ಸೌಭಾಗ್ಯ, ಈಗಲೇ ಹುಡುಗನ್ ನೋಡ್ಬಿಡು, ಆಮೇಲೆ ಶಾಸ್ತ್ರಿಗಳೇ ನನ್ ಸರಿಯಾಗಿ ಹುಡುಗನ್ ನೋಡ್ಲೇ ಇಲ್ಲ ಅಂತ ಹೇಳ್ಬಿಡ.
<laughs> ಸೌಭಾಗ್ಯ, ನಿನ್ನ ಮನ್ಸಿಗೆ ಏನು ಅನ್ಸುತ್ತೆ ಅದನ್ನು ಧೈರ್ಯವಾಗಿ ಹೇಳಮ್ಮ.
ನಂದೇನಿಲ್ಲಮ್ಮ, ನಿನಗಿಷ್ಟ ಆದ್ರೆ ನಾನು ಒಪ್ಕೊಳ್ತೀನಿ.
ಹುಡ್ಗ ಹುಡುಗಿ ಇಬ್ರು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ. ನಮ್ಮ ಹುಡುಗ ಒಂದು ಮೊಬೈಲ್ ಅಂಗಡಿಲಿ ಕೆಲ್ಸಕ್ಕೆ ಹೋಗ್ತಾನೆ, ಇವನೇ ದೊಡ್ಡ ಮಗ. ಎರಡನೇ ಅವನು ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದಾನೆ. ಇನ್ನ ಮೂರನೇ ಅವಳು ಮಗಳು. ಎಲ್ಲರೂ ಒಟ್ಟಿಗೆ ಇದ್ದೀವಿ, ನಮಗೆ ಆ, ಸ್ವಂತ ಮನೆ ಇದೆ ಅಂತ ಕೊರತೆ ಏನೂ ಇಲ್ಲ. ಇರೋದ್ರಲ್ಲಿ ನಿಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ತೀವಿ.
ನಮಗಷ್ಟೇ ಬೇಕಾಗಿರೋದು. ಇದು ನಮ್ಮ ಮನೆ ಅಲ್ಲ, ನಮ್ಮ ಭಾವನವ್ರ ಮನೆ. ಅವರು ಅವ್ರ ಮಗ ಫಾರಿನ್ಗೆ ಹೋಗಿದ್ದಾನೆ ಅಂತ ಜೊತೆಲೇ ಹೋಗಿದ್ದಾರೆ. ಈ ಮನೆನ ಬೇರೆಯವ್ರಿಗೆ ಬಾಡಿಗೆ ಕೊಡಬೇಕು ಅಂತಿದ್ರು. ನಾನೇ ನಾನೇ ಇಲ್ಲಿ ಬಾಡಿಗೆ ಕೊಟ್ಕೊಂಡಿರ್ತೀನಿ, ದಯವಿಟ್ಟು ಈ ಮನೆನ ನಮಗೆ ಬಿಟ್ಕೊಡಿ ಅಂತ ಕೇಳಿದೆ. ಹಾಗಾಗಿ ಈ ಮನೆಗೆ ಬಾಡಿಗೆ ಕಟ್ಕೊಂಡು ನಾನು ಸೌಭಾಗ್ಯ ಇಲ್ಲೇ ಇದ್ವಿ.
ಏನು, ನಿಮ್ಮ ಭಾವನವ್ರ ಮನೇಲಿ ನೀವು ಬಾಡಿಗೆ ಕಟ್ಕೊಂಡಿದ್ದೀರಾ? ಯಾಕೆ ಅವ್ರು ನಿಮಗೆ ಮನೇಲಿ ಇರಿ ಅಂತ ಈ ಮನೇನ ಬಿಟ್ಕೊಡ್ಲಿಲ್ವಾ?
ಇಲ್ಲ, ಆಸ್ತಿನ ಇನ್ನೂ ಭಾಗ ಮಾಡಿರಲಿಲ್ಲ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಹೋಗ್ಬಿಟ್ರು. ಎಲ್ಲ ಆಸ್ತಿನೂ ನಮ್ಮ ಭಾವನವ್ರ ಹೆಸರಲ್ಲೇ ಇತ್ತು. ಹಾಗಾಗಿ ಅವರು ಎಲ್ಲ ನನಗೆ ಸೇರಬೇಕು ಹಾಗೆ ಹೀಗೆ ಅಂತ ಅಂದರು. ಇರೋದೊಬ್ಳು ಮಗಳನ್ನ ಎಲ್ಲೋ ಹೋಗಿ ಕರ್ಕೊಂಡು ಇರೋ ಬದಲು ಇದೇ ಮನೆಗೆ ಬಾಡಿಗೆ ಕಟ್ಕೊಂಡು ಇಲ್ಲೇ ಇರೋಣ ಅಂತ ಇಲ್ಲೇ ಇದ್ದೀವಿ. ನಾನು ಅವ್ರಿವ್ರ ಮನೆ ಕೆಲಸ ಮಾಡಿಕೊಂಡು ಹಾಗೂ ಹೀಗೂ ಸ್ವಲ್ಪ ಸಂಪಾದನೆ ಮಾಡ್ತೀನಿ. ನಮ್ಮ ಸೌಭಾಗ್ಯ ಇಲ್ಲೇ ಟೀಚರ್ ಆಗಿ ವರ್ಕ್ ಮಾಡ್ತಿದ್ಲು. ಅವಳು ತಿಂಗ್ಳಿಗೆ ನಾಲ್ಕು ಸಾವಿರ ರೂಪಾಯಿ ತರ್ತಾಳೆ. ಹೇಗೋ ಮನೆ ನಿಭಾಯಿಸ್ಕೊಂಡು ಹೋಗ್ತಿದ್ವಿ.
ಪಾಪ ನೀವು ತುಂಬಾನೇ ಕಷ್ಟಪಟ್ಟಿದ್ದೀರಾ. ಇದನ್ನು ಕೇಳಿ ನಮಗೆ ತುಂಬಾನೇ ಬೇಜಾರಾಯಿತು. ನೋಡಿ, ಈಗಿರೋ ಪರಿಸ್ಥಿತಿಲಿ ನೀವೇನು ಚೌಟ್ರಿಲಿ ಮದುವೆ ಮಾಡ್ಕೊಡ್ಬೇಕು ಅಂತ ನಾವು ಕೇಳಲ್ಲ. ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಟ್ರು ಸರಿನೇ. ನನ್ನ ಮಗನು ಒಂದು ಮೊಬೈಲ್ ಅಂಗಡಿಗೆ ಕೆಲ್ಸಕ್ಕೆ ಹೋಗ್ತಾನೆ. ಅವನಿಗೂ ಅಷ್ಟೊಂದು ಸಂಬಳ ಏನು ಬರಲ್ಲ. ಎಲ್ಲರೂ ಒಟ್ಟಿಗೆ ಇರೋದ್ರಿಂದ ಹೇಗೋ ಊಟ ತಿಂಡಿ ಬಟ್ಟೆ ಯಾವುದಕ್ಕೂ ಕೊರತೆ ಇಲ್ಲ. ಸ್ವಂತ ಮನೆ ಇದೆ, ಬಾಡಿಗೆ ಕಟ್ಟೋದಿಲ್ಲ. ಇರೋದ್ರಲ್ಲಿ ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತೀವಿ.
ಅಷ್ಟೇ ಅಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು. ಮದುವೆ ಆದ್ಮೇಲಾದರೂ ನನ್ನ ಮಗಳು ಸುಖವಾಗಿರಬೇಕು. ಇಲ್ಲಿವರೆಗೂ ಅವಳು ನನ್ನ ಜೊತೆಗೆ ತುಂಬಾನೇ ಕಷ್ಟಪಟ್ಟಿದ್ದಾಳೆ. ಸೌಭಾಗ್ಯ, ಯಾಕಮ್ಮ ಅಳ್ತಾ ಇದೆಯಾ? ಅಳ್ಬೇಡ.
ಸೌಭಾಗ್ಯ, ನಿಮ್ಮಮ್ಮ ಆಡಿದ ಮಾತು ಕೇಳಿ ನಿನಗೆ ಕಣ್ಣೀರು ಬಂತು ಅಲ್ವಾ? ಹೌದು, ನಮ್ಮಮ್ಮ ನನಗೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಇನ್ಮೇಲೆ ನೀನು ನಿಮ್ಮಮ್ಮ ಇಬ್ಬರು ತುಂಬಾ ಖುಷಿಯಾಗಿರ್ತೀರ. ನಿಮ್ಮಮ್ಮನ್ನು ನಮ್ಮನೆಗೆ ಕರೆಸ್ಕೊಂಡ್ಬಿಡೋಣ, ಸರಿನಾ?
ಅಯ್ಯೋ ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ. ಆಗಾಗ ಬಂದು ನನ್ನ ಮಗಳನ್ನ ನೋಡ್ಕೊಂಡು ಹೋಗ್ತೀನಿ ಅಷ್ಟೇ.
ಅಯ್ಯೋ, ಅದಕ್ಕೇನಂತೆ, ನೀವು ಧಾರಾಳವಾಗಿ ಬರ್ಬೋದು.
ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ಇವಳ ನನ್ನ ಆದ್ನಿ ಪಂಕಜ ಅಂತ, ನಮ್ಮನೆಯವ್ರ ತಂಗಿ. ಹುಡುಗಿ ನೋಡೋಕ್ ಹೋಗ್ಬೇಕು ಅಂತ ಹೇಳಿದ್ವಿ, ನಾನು ಬರ್ತೀನಿ ಅದಕ್ಕೆ ಅಂತ ಊರಿಂದ ಬಂದ್ಲು.
ಸರಿ, ಮದುವೆ ಯಾವಾಗ ಇಟ್ಕೊಳ್ಳೋಣ? ನನಗಂತೂ ಈ ಸಂಬಂಧ ಒಪ್ಪಿಗೆ ಆಗಿದೆ. ನಮ್ಮ ಹುಡುಗಿ ನಿಮ್ಗೆ ಇಷ್ಟ ಆಗಿದ್ರೆ.
ಇಷ್ಟ ಆಗಿಲ್ಲ ಅಂದಿದ್ರೆ ಇಷ್ಟೆಲ್ಲ ಮಾತೇ ಆಡ್ತಿರ್ಲಿಲ್ಲ. ಶಾಸ್ತ್ರಿಗಳೆಲ್ಲ ಇದಾರಲ್ಲ, ಅವ್ರನ್ನ ಕೇಳ್ಬಿಡೋಣ.
ಶಾಸ್ತ್ರಿಗಳೇ, ಸದ್ಯದಲ್ಲೇ ಇರೋ ಮುಹೂರ್ತ ನೋಡಿ. ಆದಷ್ಟು ಬೇಗ ನಮ್ ಲೋಕೇಶಂಗೂ ಸೌಭಾಗ್ಯಂಗೂ ವಾಲ್ಗ ಊದಿಸ್ಬಿಡೋಣ. ಅದಕ್ಕೇನಂತೆ, ಮುಂದಿನ ಶುಕ್ರವಾರ ಒಳ್ಳೆ ಮುಹೂರ್ತ ಇದೆ. ಬೇಗ ಬೇಗ ಎಲ್ಲ ತಯಾರಿ ಮಾಡ್ಕೊಂಡ್ರೆ ಮದ್ವೆ ಮುಗಿಸ್ಬಿಡ್ಬೋದು.
ಎಲ್ಲರೂ ಸೇರಿ ಮುಂದಿನ ಶುಕ್ರವಾರನೇ ಮದುವೆ ಫಿಕ್ಸ್ ಮಾಡ್ತಾರೆ. ಹುಡುಗಿ ನೋಡ್ಕೊಂಡು ಮನೆಗೆ ಬಂದ್ಮೇಲೆ, ರೀ ಸೌಭಾಗ್ಯ ತುಂಬಾ ಚೆನ್ನಾಗಿದ್ದಾಳಲ್ವಾ? ನನಗೇನೋ ತುಂಬಾ ಇಷ್ಟ ಆದ್ಲಪ್ಪ. ನಮ್ಮ ಲೋಕಿಗೂ ಅವಳಿಗೂ ಒಳ್ಳೆ ಜೋಡಿ ಅನ್ನಿಸ್ತು.
ಹ್ಞೂ ಕಣೆ, ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ. ಪಾಪ ಅವರಮ್ಮ ಹೇಳಿದ್ ಕೇಳಿ ನನಗಂತೂ ತುಂಬಾನೇ ಬೇಜಾರಾಯ್ತು. ಈಗಿನ ಕಾಲದಲ್ಲಿ ಬರೀ ಆಸ್ತಿಗೋಸ್ಕರನೇ ಎಲ್ಲರೂ ಇರ್ತಾರಲ್ಲ ಅಂತ.
ಹೌದು ಅಣ್ಣ, ನೀನು ಹೇಳ್ತಿರೋದು ಸರಿ. ಎಲ್ರಿಗೂ ಆಸ್ತಿ ಅಂತಸ್ತು ಇದ್ರೇನೆ ಎಲ್ಲರೂ ಬೆಲೆ ಕೊಡೋದು.
ಸರಿ, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ.
ಲೋಕೇಶ, ನಿನಗೇನು ಅನ್ನಿಸ್ತಪ್ಪ ಹುಡುಗಿ?
ನಂದೇನಿಲ್ಲಮ್ಮ, ನೀನು ಯಾವ ಹುಡ್ಗಿನ ತೋರಿಸಿ ಮೂರು ಗಂಟೆ ಹಾಕು ಅಂತ ಹೇಳ್ತೀಯೋ ಆ ಹುಡ್ಗಿಗೆ ನಾನು ಮೂರು ಗಂಟೆ ಹಾಕ್ತೀನಿ ಅಷ್ಟೆ. ಸರಿ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ.
ಹೇಗೋ ಇವನು ಅವಳು ಸವಾಸ ಬಿಟ್ಟು ಒಂದು ಮದುವೆ ಆಗಿ ಲಕ್ಷಣವಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ನನಗಷ್ಟೇ ಸಾಕು.
ಓಹೋ ರಚನಾ,
ನೀನಾ ಒಳ್ಳೆ ಮೂಡಲಿದ್ದೆ, ಬಂದೆಲ್ಲ ಹಾಳು ಮಾಡಿದ್ಯಾ?
ಏನ್ ರಚನಾ ನೀನು, ನಾನು ಬಂದ್ರೆ ಮೂಡೆಲ್ಲ ಹಾಳಾಯ್ತು ಅಂತ್ಯಾ? ಯಾಕೆ ನಾನು ಬರೋದು ನಿನಗೆ ಇಷ್ಟ ಇಲ್ವಾ?
ಇಷ್ಟ ಇಲ್ಲ ಅಂತ ಹೇಳಿದ್ರು ಮತ್ತೆ ಪದೇ ಪದೇ ಬರ್ತೀಯಲ್ಲ, ಇನ್ನೇನ್ ಮಾಡೋದು, ನನ್ನ ಕರ್ಮ.
ಸಿಟ್ಟು ಮಾಡ್ಕೋಬೇಡ ರಚನಾ. ಇಲ್ಲಿ ನೋಡು, ಇಲ್ಲಿ ನೋಡು. ನನಗೆ ಗೊತ್ತು, ನಾನು ನಿನ್ಗೀಗ ದುಡ್ಡು ಕೊಡ್ತಿಲ್ಲ ಅಂತ ತಾನೇ ನಿನ್ಗಿಷ್ಟು ಕೋಪ.
ಹೌದು.
ನೋಡು, ಈಗ ನನ್ನ ಮದುವೆ ಫಿಕ್ಸ್ ಆಗಿದೆ. ಇನ್ನೊಂದು ವಾರ ಬಿಟ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಏನು, ನಿನ್ ಮದ್ವೆ ಫಿಕ್ಸ್ ಆಗಿದ್ಯಾ?
ಹಾ ಹೌದು.
<laughs> ಯಾರಪ್ಪ ಅವಳು ಈ ಮೂತಿನ ಒಪ್ಕೊಂಡಿರೋ ಮಹಾರಾಣಿ?
ಯಾಕೆ ರಚನಾ ಈ ರೀತಿ ಹೇಳ್ತಿದ್ಯಾ? ನಾನು ಚೆನ್ನಾಗಿಲ್ವಾ?
ನೋಡು, ದುಡ್ಡು ದುಡ್ಡು ಯಾರ ಹತ್ರ ಇರುತ್ತೋ ಅವ್ರು ಮಾತ್ರ ನನ್ನ ಕಣ್ಣಿಗೆ ಚೆನ್ನಾಗಿ ಕಾಣೋದು. ದುಡ್ಡು ತಗೊಂಡು ಬರೋವರೆಗೂ ಇಲ್ಲಿ ಕಾಲು ಇಟ್ಕೊಡ್ದು ಹೋಗ್ತಾ ಇರು.
Hello.
Oh David, come on dear, how are you?
I am fine.
ನೀವು ಬರ್ತೀರಾ ಅಂತ ನಾನು ಒಳ್ಳೆ ಮೂಡಲಿದ್ದೆ. ಲೋಕಿ ಅಲ್ಲಿಂದ ಹೊಟ್ಟೋಗ್ತಾನೆ.
ಇದೇನ್ ಮೈತ್ರಿ, ಬೆಳಗ್ಗಿಂದ ಆಫೀಸಲ್ಲಿ ಇಬ್ಬರು ಜೊತೆಲೇ ಇದ್ದೀವಿ, ಆದ್ರೂ ಫೋನ್ ಮಾಡಿ ಇವಾಗ ಮೀಟ್ ಮಾಡೋಣ ಬಾ ಅಂತ ಕರ್ದಿಯಲ್ಲ, ಯಾಕೆ?
ಯಾಕೆ ಅಂತ ಕೇಳ್ತಿಯಲ್ಲ ಮಹಿ, ನನಗೆ ನಿನ್ನ ಬಿಟ್ಟಿರಕ್ಕಾಗ್ತಿಲ್ಲ. ಪ್ಲೀಸ್ ಆದಷ್ಟು ಬೇಗ ನಾವಿಬ್ರು ಮದುವೆ ಮಾಡ್ಕೊಂಡು ಬಿಡೋಣ.
ಹ್ಞೂ, ಅದು ಬೇಗ ಆಗುತ್ತೆ. ಯಾಕೆ ಗೊತ್ತಾ, ಇವತ್ತು ನಮ್ಮಪ್ಪ ಅಮ್ಮ ನಮ್ಮತ್ತೆ ನಮ್ಮಣ್ಣ ಎಲ್ಲ ನಮ್ಮ ಅಣ್ಣಂಗೆ ಹುಡುಗಿನ ನೋಡಕ್ ಹೋಗಿದ್ರು. ಹುಡುಗಿನ ಅಣ್ಣ ಇಷ್ಟಪಟ್ನ ಏನು ಎತ್ತ ಇನ್ನೂ ಏನು ವಿಚಾರಿಸಿಲ್ಲ ನಾನು. ಆಫೀಸಿಂದ ಬಂದೆ, ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಅಷ್ಟೊತ್ತಿಗೆ ನಿನ್ನ ಫೋನ್ ಬಂತು, ಇಲ್ಲಿಗೆ ಬಂದೆ.
ಹೌದಾ ಮಹಿ? Wow, good news. ಸರಿ ಹಾಗಿದ್ರೆ ಈಗಲೇ ನಿನ್ನ ಮನೆಗೆ ಹೋಗಿ ಆ ವಿಷಯ ಏನಾಯ್ತು ಅಂತ ತಿಳ್ಕೊಂಡು ನನಗೆ ಕಾಲ್ ಮಾಡಿ ಹೇಳು, ಸರಿನಾ?
ಅಯ್ಯೋ, ನಾನು ನಿನಗೆ ಫೋನಲ್ಲಿ ಹೇಳಿದಿದ್ರೆ ಇಲ್ಲಿವರೆಗೂ ಬರೋ ಅಂಥದ್ದೇ ಇರಲಿಲ್ಲ ನೋಡು.
ಅಲ್ಲ ಮಹಿ, ಫೋನಲ್ಲಿ ಬರೀ ವಾಯ್ಸ್ ಕೇಳುತ್ತೆ, ಆದ್ರೆ ಈ ನಿನ್ ಮುದ್ದಾದ ಮುಖನ ನೋಡಕ್ಕಾಗತ್ತಾ?
<laughs> ಸರಿ ಸರಿ, ತಮಾಷೆ ಮಾಡಿದೆ. ಸರಿ, ನಿನ್ನ ಮನೆಗೆ ಡ್ರಾಪ್ ಮಾಡಿ ನಾನು ಹಾಗೆ ಹೋಗ್ತೀನಿ ಮನೆಗೆ, ನಡಿ.
ಮನೇಲಿ ಎಲ್ಲರೂ ಲೋಕಿ ಮದ್ವೆ ಫಿಕ್ಸ್ ಆಯ್ತು ಅನ್ನೋ ಸಂಭ್ರಮದಲ್ಲಿದ್ರೆ ಲೋಕಿ ಮಾತ್ರ ಯಾವಾಗ ಕೆಲ್ಸಕ್ಕೆ ಹೋಗ್ತೀನೋ, ರಚನೆಗೆ ಯಾವಾಗ ದುಡ್ಡು ಕೊಡ್ತೀನೋ, ಅವಳ ಜೊತೆ ಯಾವಾಗ ಟೈಮ್ ಸ್ಪೆಂಡ್ ಮಾಡ್ತೀನೋ ಅಂತ ಕಾಯ್ತಾ ಇರ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸುಮಿತ್ರಾ ಅವರು ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ರು. ಹಾಯ್ ಸುಮಿತ್ರಾ ಅವರೇ, ಹೇಗಿದ್ದೀರಾ? ನಿಮ್ಮ ಸಪೋರ್ಟ್ ಸದಾಕಾಲ ನಮ್ಮೊಂದಿಗೆ ಹೀಗೆ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.